ಗದ್ಯಾನುವಾದ ದೃಶ್ಯ 7. ಆ ಕಡೆ ವಿರಾಟನು ಧರ್ಮರಾಯನೊಂದಿಗೆ ಅರಮನೆಗೆ ಬಂದ. ಅರಮನೆಗೆ ಬಂದ ವಿರಾಟನಿಗೆ ಉತ್ತರ ಕಾಣಲಿಲ್ಲ. ಮಗ ಉತ್ತರ ಎಲ್ಲಿ ಎಂದು ಕೇಳಿದರೆ ರಾಣಿಯರು ಕೌರವ ಸೇನೆಯನ್ನು ಎದುರಿಸಲು ಉತ್ತರ ಕುಮಾರನು ಉತ್ತರೆಯ ಗುರುವಾದ ಬೃಹನ್ನಳೆಯನ್ನು ಸಾರಥಿಯನ್ನಾಗಿ ಮಾಡಿಕೊಂಡು ಯಾರ ಸಹಾಯವನ್ನು ಅಪೇಕ್ಷಿಸದೆ ಯುದ್ಧಕ್ಕೆ ಹೋದ ಎಂದು ಹೇಳಿದರು. ಆಗ ವಿರಾಟನ ಎದೆಯಲ್ಲಿ ಹರಿತವಾದ ಆಯುಧವು ಚುಚ್ಚಿಕೊಂಡಂತಾಗಿ ಅವನು ತುಂಬ ಸಂಕಟಪಟ್ಟ. ಮನಸ್ಸಿನಲ್ಲಿ ನೊಂದ. ಅಯ್ಯೋ, ಉತ್ತರ ಕುಮಾರ ಎಲ್ಲಿ, ಕೌರವ ಸೇನೆ ಎಲ್ಲಿ? ಬಂದಿರುವವರೋ ಭೀಷ್ಮ ಮೊದಲಾದ ವೀರರು. ಅವರನ್ನೆಲ್ಲ ಎದುರಿಸಿ ಹೋರಾಡಲು ಉತ್ತರ ಕುಮಾರನು ತಾನೇನು ಶಿವನೇ? ಅಯ್ಯೋ, ಅವನಿಗೆಲ್ಲೋ ಹುಚ್ಚು ಎಂದು ಚಿಂತಿಸಿದ. ಕೂಡಲೇ ವಿರಾಟನು ಮಗನಿಗೆ ಸಹಾಯಕ್ಕಾಗಿ ಸೇನೆಯನ್ನು ಮಂತ್ರಿಗಳೊಂದಿಗೆ ಕಳುಹಿಸಿದ. ಆದರೂ ಅವನ ಮನಸ್ಸಿಗೆ ತುಂಬ ವೇದನೆಯಾಗಿತ್ತು. ಅಷ್ಟರಲ್ಲಿ ನಗರದಲ್ಲೆಲ್ಲ ಗದ್ದಲ ಎಬ್ಬಿಸುತ್ತಾ, ಸಿಕ್ಕಿದುದನ್ನು ದೋಚುವಂತಹ ಗಲಭೆ ಮಾಡುತ್ತಾ ಸಂಭ್ರಮ ಸಂತೋಷಗಳಿಂದ ದೂತರುಗಳು ಅಲ್ಲಿಗೆ ಬಂದರು. ವಿರಾಟನಿಗೆ, ಪ್ರಭು, ನಗರದಲ್ಲೆಲ್ಲ ಧ್ವಜಗಳು ಹಾರಾಡಲಿ, ಉತ್ತರ ಕುಮಾರನನ್ನು ಸ್ವಾಗತಿಸಲು ಸಿದ್ಧತೆಯಾಗಲಿ. ಪ್ರಭು, ಮಹಾವೀರನಾದ ಶತ್ರುರಾಯರನ್ನು ಕಡಿಯುವಂಥ ರಾಜಕುಮಾರನು ಕೌರವರಾಯ ಸೇನೆಯನ್ನು ಸೋಲಿಸಿದ್ದಾನೆ. ಕುರುಕುಲ ಎಂಬ ಆನೆಯ ಪಾಲಿಗೆ ಸಿಂಹವಾಗಿದ್ದಾನೆ. ಜಿಯಾ ಕೇಳು, ಕರ್ಣ, ದ್ರೋಣ, ಭೀಷ್ಮ ಮೊದಲಾದ ಅಖಿಲ ಕೌರವ ರಾಯದಳವನ್ನು ಗೆದ್ದು ಉತ್ತರ ಕುಮಾರನು ಗೋಗ್ರಹಣದ ದನಕರುಗಳನ್ನು ಹಿಂದಕ್ಕೆ ಕರೆತಂದಿದ್ದಾನೆ ಎಂದು ಹೇಳಿದರು. ಈ ಸುದ್ದಿ ಬಂದ ಕೂಡಲೇ ವಿರಾಟ ಹಿಗ್ಗಿದ.
ಅವನಿಗೆ ರೋಮಾಂಚನವಾಯಿತು. ಹರ್ಷದ ಒತ್ತಡದಲ್ಲಿ ಮನಸ್ಸಿಗೆ ದಿಕ್ಕು ತೋಚದಂತಾಗಿತ್ತು. ಕಣ್ಣುಗಳು ಅರಳಿಕೊಂಡವು. ಕೇಳುತ್ತಾ ಕೇಳುತ್ತಾ ಸರ್ವಾಂಗದಲ್ಲೂ ಆನಂದವಾಗಿತ್ತು. ಕೂಡಲೇ ಆ ಸುದ್ದಿ ತಂದ ದೂತರಿಗೆಲ್ಲ ಮೆಚ್ಚು ಕಾಣಿಕೆಗಳನ್ನು ಕೊಟ್ಟ. ಆ ದೂತರು ಸಭೆಯಲ್ಲಿ ಇದ್ದವರಿಂದಲೂ ಕಾಣಿಕೆಗಳನ್ನು ಪಡೆದುಕೊಂಡರು. ಕೂಡಲೇ ವಿರಾಟನು ಹೆಂಗಸರಿಗೆ ಉತ್ತರ ಕುಮಾರನನ್ನು ವಿಜೃಂಭಣೆಯಿಂದ ಸ್ವಾಗತಿಸುವಂತೆ ಅಪ್ಪಣೆ ಮಾಡಿದ. ಅವರೆಲ್ಲರೂ ಕೂಡಲೇ ಸರ್ವಾಂಗ ಶೃಂಗಾರ ಮಾಡಿಕೊಂಡು ಮುತ್ತುರತ್ನಗಳ ಆಭರಣ ಧರಿಸಿ ಸೊಗಸಾದ ಕಸೂತಿಯ ಮುಖಪರದೆಗಳನ್ನು ಹಾಕಿಕೊಂಡು ಕುಮಾರನ ಸ್ವಾಗತಕ್ಕೆ ತೆರಳಿದರು. ಜೊತೆಗೆ ಮೃದಂಗ, ಕಹಳೆ ಮೊದಲಾದ ವಾದ್ಯಗಳು ಮೊಳಗಿದವು. ರಾಜಾಂಗನೆಯರು ಸ್ವಾಗತಿಸಲು ತೆರಳಿದರು. ಇತ್ತ ವಿರಾಟನಿಗೆ ಸಂತೋಷವನ್ನು ತಡೆದುಕೊಳ್ಳಲು ಸಾಧ್ಯವೇ ಇಲ್ಲ ಎನ್ನಿಸಿತು. ಅವನು ಕಂಕನಿಗೆ ಹೇಳಿದ, ಕಂಕ, ಒತ್ತಿ ಬರುವ ಸಂತಸವನ್ನು ತಡೆದುಕೊಳ್ಳಲು ಆಗುತ್ತಿಲ್ಲ. ಈಗ ನಿನ್ನ ಜೊತೆಗೆ ಪಗಡೆಯಾಡಬೇಕು ಎನಿಸಿದೆ. ಆದರೆ ಧರ್ಮರಾಯನು, ಪ್ರಭು, ದ್ಯೂತ ಕೇಳಿ ಒಳ್ಳೆಯದಲ್ಲ. ಪಾಂಡವರು ಜೂಜಿನಲ್ಲಿ ಸಿಕ್ಕಿ ಪಟ್ಟಪಾಡು ಗೊತ್ತಲ್ಲವೇ? ಪಾಪ ಅವರು ಈಗ ಯಾವ ಸ್ಥಿತಿಯಲ್ಲಿ ಇದ್ದಾರೋ ಯಾರಿಗೆ ಗೊತ್ತು ಎಂದನು. ಆಗ ವಿರಾಟರಾಯನು, ಪಾಂಡವರು ರಾಜ್ಯವನ್ನು ಪಣವಾಗಿ ಒಡ್ಡಿ ಸೋತರು. ನಮಗೆ ಹಾಗೆ ಪಣವೇನೂ ಇಲ್ಲವಲ್ಲ, ಸಂತೋಷವೇ ಆಡಲು ಕಾರಣ. ಕುಮಾರನು ಗೆದ್ದ ಮಂಗಳವಾರ್ತೆಯ ಸುಖವು ಹೆಚ್ಚಾಗಿರುವುದರಿಂದ ನಮಗೆ ಜೂಜಾಡಲು ಮನಸ್ಸಾಗಿದೆ. ಪಗಡೆಕಾಯಿಗಳನ್ನು ಹೂಡು ಎಂದು ಹೇಳಿದ. ಧರ್ಮರಾಯನು ನಸುನಗುತ್ತಾ ಪಗಡೆಯ ದಾಳವನ್ನು ಹಾಕಿದ. ಆಟವು ಸಮಾನವಾಗಿ ಸಾಗಿತ್ತು. ಆಗ ಮಧ್ಯೆ ವಿರಾಟ ಹೇಳಿದ, ಕಂಕ, ನೋಡು, ಕೌರವ ಸೈನ್ಯದ ಮೇಲೆ ನಮ್ಮ ಉತ್ತರ ಕುಮಾರನು ಯುದ್ಧ ಮಾಡಿ ಗೆದ್ದಿದ್ದಾನೆ. ರುದ್ರನಿಗೂ ಹೆದರದ ಆ ಶತ್ರುಸೇನೆ ಕುಮಾರನಿಗೆ ಸೋತು ಹೋಗಿದೆ. ಈಗ ಹೇಳು, ನಮ್ಮ ಕುಮಾರನಿಗೆ ಸಮನಾದವರು ದೇವತೆಗಳಲ್ಲಾಗಲಿ ಮನುಷ್ಯವರ್ಗದಲ್ಲಾಗಲಿ ಇದ್ದಾರೆಯೇ?
ಎಂದ. ಆಗ ಕಂಕಭಟ್ಟನಾದ ಧರ್ಮರಾಯನು, ಹೌದು ಪ್ರಭು, ಶತ್ರು ಸೇನೆ ಸೋತಿದೆ, ಅದು ನಿಜ. ದನಕರುಗಳು ಹಿಂದಿರುಗಿವೆ. ಈ ವಿಜಯ ನಿಜವಾಗಿಯೂ ಆಶ್ಚರ್ಯಕರವಾದದ್ದು. ನಮಗಂತೂ ತುಂಬ ಅದ್ಭುತ ಎನಿಸುತ್ತಿದೆ. ಈಗ ಹೋಲಿಕೆಯ ಮಾತು ಹೇಳುತ್ತಿದ್ದೀಯೆ. ಲೋಕಪ್ರಸಿದ್ಧನಾದ ಸಾರಥಿ ಇದ್ದ ಮೇಲೆ ಕುಮಾರನಿಗೆ ಭಯ ಎಲ್ಲಿಯದು? ಅವನು ಗೆದ್ದಿರುವುದರಲ್ಲಿ ಸಂದೇಹವಿಲ್ಲ ಎಂದನು. ಆಗ ಕೆರಳಿದ ವಿರಾಟನು, ಕಂಕ, ನಿನ್ನದು ಹೊಟ್ಟೆ ಕಿಚ್ಚಿನಲ್ಲಿ ಮುಳುಗಿದ ಮನಸ್ಸು. ನನ್ನ ಮಗ ಗೆದ್ದದ್ದು ನಿಜ ತಾನೆ? ಇದರಲ್ಲಿ ಅದ್ಭುತವೇನು? ನನ್ನ ಮಗ ಹಿಂಜರಿಯುವಾತನೇ? ನೀನು ಹೇಳುವ ಸಾರಥಿ ಮಹಾಬಲಶಾಲಿಯೇ? ಹೇಳಿ ಕೇಳಿ ಅವನು ನಪುಂಸಕ, ಅವನ ಪಕ್ಷ ವಹಿಸಿ ಮಾತನಾಡುತ್ತಿದ್ದೀಯಲ್ಲ. ಹೆಂಗಸರ ಮೈಕುರುಹನ್ನು ಪುರುಷ ಚಿಹ್ನೆಯನ್ನು ಕೂಡಿಕೊಂಡಿರುವ ಅವನ ಸಹಾಯದಿಂದ ಉತ್ತರ ಕುಮಾರನು ಶತ್ರುಗಳನ್ನು ಗೆದ್ದ ಎಂದು ಹೇಳುತ್ತಿದ್ದೀಯಲ್ಲ. ನಾನು ನಿನ್ನ ಈ ಮಾತನ್ನು ಇಲ್ಲಿಯವರೆಗೆ ಸಹಿಸಿಕೊಂಡಿದ್ದೇನೆ. ಬೇರೆ ಯಾರೊಂದಿಗೂ ಈ ರೀತಿಯ ಮಾತಾಡಬೇಡ. ನಿನ್ನ ಹೃದಯ ಸಾರಹೀನವಾದದ್ದು, ಬರಡು, ನೀನು ದುಷ್ಟಾತ್ಮ ಎಂದು ಧರ್ಮರಾಯನನ್ನು ನಿಂದಿಸಿದನು. ಆಗ ಧರ್ಮರಾಯನು, ರಾಜ, ಇದಕ್ಕೆಲ್ಲ ಕೋಪ ಮಾಡಿಕೊಳ್ಳಬೇಡ. ಆಗಲಿ, ಅದ್ಭುತವಾದದ್ದನ್ನೇ ನೀನು ಬಯಸುವೆಯಾದರೆ ಅದೇ ಜನರಿಗೆ ಸಮ್ಮತ. ಸಾರಥಿ ಗೆದ್ದ ಎಂದೇ ಡಂಗೂರ ಹೊಡೆಸು, ನಿನ್ನ ಮಗನು ಸಾರಥಿಯಾಗಿದ್ದ ಎಂದು ಸಾರಿಸು. ಇದು ಸುಳ್ಳಲ್ಲ. ನಾವು ಪಕ್ಷಪಾತದ ಬುದ್ಧಿಯವರಲ್ಲ. ನಾನು ಎರಡು ಮಾತನಾಡುವವನಲ್ಲ. ನಿನ್ನ ಮೋಹ ತುಂಬಿದ ಕಣ್ಣಿಗೆ ನಿನ್ನ ಮಗನೇ ಮಹಾ ಸತ್ವಶಾಲಿ ಎಂದು ತೋರಿದೆ. ಇರಲಿ, ಅದೇನೂ ತಪ್ಪಲ್ಲ, ಅದು ಸಾಂಸಾರಿಕ ಭ್ರಮೆ ಅಷ್ಟೆ.
ನಿಜ ಹೇಳುತ್ತೇನೆ ಕೇಳು, ಯುದ್ಧದಲ್ಲಿ ಗೆದ್ದವನೆಂದರೆ ಬೃಹನ್ನಳೆಯೇ. ಆ ವೀರರಾದ ಭೀಷ್ಮ, ದ್ರೋಣ, ಕರ್ಣ, ಅಶ್ವತ್ಥಾಮ ಮುಂತಾದವರು ನಿನ್ನ ಮಗನಿಗೆ ಹೆದರುತ್ತಾರೇನು ಎಂದು ಧರ್ಮರಾಯನು ಹೇಳಿದನು. ಈ ಮಾತು ಕೇಳಿ ವಿರಾಟನಿಗೆ ಮೈಯೆಲ್ಲ ಉರಿದು ಹೋಯಿತು. ಹಲ್ಲುಗಳನ್ನು ಕಡಿಯುತ್ತಾ, ಕಣ್ಣಿನಲ್ಲಿ ಕೆಂಡ ಕಾರುತ್ತಾ, ಸಿಟ್ಟಿನಿಂದ ತುಟಿಗಳನ್ನು ಕಡಿಯುತ್ತಾ ಚಿನ್ನದ ಪಗಡೆಕಾಯಿಯನ್ನು ಎತ್ತಿ ಬೀಸಿದ. ಅದರಿಂದ ಧರ್ಮರಾಯನ ಹಣೆ ಒಡೆಯಿತು. ಕೆಂಪು ಕಲ್ಲಿನ ಬೆಟ್ಟದ ಜರಿಯಂತೆ ಹಣೆಯಿಂದ ರಕ್ತವು ಚಿಲುಮೆಯಾಗಿ ಸುರಿಯಿತು. ಕೂಡಲೇ ನೋವನ್ನು ಸಹಿಸಿಕೊಂಡ ಕಂಕನು ತನ್ನ ಕೈಯನ್ನು ಒಡ್ಡಿ ರಕ್ತಧಾರೆಯನ್ನು ಬೊಗಸೆಯಿಂದ ಹಿಡಿದು ಓರೆ ನೋಟದಿಂದ ಸೈರಂಧ್ರಿಯನ್ನು ನೋಡಿದ. ಕೂಡಲೇ ಅವಳು ಓಡಿಬಂದು, ಅಯ್ಯೋ, ಕಾರಣಿಕ ಸನ್ಯಾಸಿಗೆ ಏಟು ಬಿತ್ತು ಎನ್ನುತ್ತಾ ಮನಸ್ಸನ್ನು ವಿಕಾರ ಮಾಡಿಕೊಳ್ಳದೆ ರಕ್ತ ಕೆಳಗೆ ಬೀಳದಂತೆ ಸೆರಗಿನಲ್ಲಿ ಅದನ್ನೆಲ್ಲ ಒರೆಸಿದಳು. ಸೈರಂಧ್ರಿಯು ಮತ್ತೆ ಮತ್ತೆ ವಸ್ತ್ರದಿಂದ ಕಂಕನ ಹಣೆಯನ್ನು ಒರೆಸಿದಳು. ಅವನ ಮುಖವನ್ನು ತೊಳೆದಳು. ಇದನ್ನೆಲ್ಲ ನೋಡುತ್ತಿದ್ದ ವಿರಾಟರಾಯನಿಗೆ ಬೆರಗು. ಅವನು, ಸೈರಂಧ್ರಿ, ನೀನೇಕೆ ರಕ್ತವನ್ನು ಹಿಡಿದೆ? ಇದಕ್ಕೆ ಕಾರಣವೇನು ಹೇಳು? ಅದಿರಲಿ, ಇವರಿಗೆ ನೋವಾದರೆ ನೀನೇಕೆ ಹೀಗೆ ಗೊಂದಲಗೊಳ್ಳಬೇಕು ಎಂದು ಅವಳನ್ನು ಕೇಳಿದ. ಆಗ ಸೈರಂಧ್ರಿಯು ವಿರಾಟರಾಯನಿಗೆ, ನಿನ್ನ ರಾಜ್ಯದ ಸಂಪತ್ತೆಲ್ಲ ಸುಟ್ಟು ಭಸ್ಮವಾಗುತ್ತಿತ್ತು. ಈ ಸಲದಲ್ಲಿ ನೀನು ಬದುಕಿಕೊಂಡೆ. ಈ ಪರಮಯತಿಯ ಹಣೆಯಿಂದ ರಕ್ತ ಸುರಿಯಿತಲ್ಲ, ಅದನ್ನು ಅವನು ಕೈಯಲ್ಲಿ ತುಂಬಿಕೊಂಡು ನೆಲಕ್ಕೆ ಬೀಳದಂತೆ ಕಾಪಾಡಿದ. ರಾಜ ಕೇಳು, ಈ ಮುನಿಯ ರಕ್ತದ ಒಂದು ಹನಿ ನೆಲಕ್ಕೆ ಬಿದ್ದರೂ ಆ ಪ್ರದೇಶವನ್ನೆಲ್ಲ ಧೂಳೀಪಟ ಮಾಡುವ ಪ್ರತಿಜ್ಞೆ ಬೃಹನ್ನಳೆಯದು ಎಂದಳು. ಆಗ ಗೊಂದಲಗೊಂಡ ವಿರಾಟರಾಯನು, ಅಲ್ಲ, ಈಕೆ ಯಾರು?
ಇವರು ಯಾರು? ಆ ನಾಟ್ಯ ಪಂಡಿತನಾದ ಬೃಹನ್ನಳೆ ಇವರಿಗೆ ಏನಾಗಬೇಕು? ನನಗೇಕೋ ಸಂಬಂಧಿಸಿದ ಈ ವಿಷಯಗಳು ಒಂದೂ ಗೊತ್ತಾಗುತ್ತಿಲ್ಲ. ಹೋಗಲಿ, ಅದನ್ನು ತಿಳಿದು ನಾನೇನು ಮಾಡಬೇಕಾಗಿದೆ ಎಂದುಕೊಂಡು ಆ ಅವಿವೇಕಿ ವಿರಾಟರಾಯ ಸುಮ್ಮನಾಗಿ ಬಿಟ್ಟ. ಕುಮಾರವ್ಯಾಸ ಭಾರತ ಪಠ್ಯ ದೃಶ್ಯ 7. ಅತ್ತಲು ಜನಪ ಕುಂತೀಸುತನ ಸಹಿತ ಅರಮನೆಗೆ ಐತಂದನು. ಅರಮನೆಯ ಹೊಕ್ಕು ಅವನಿಪತಿಯು ಉತ್ತರನ ಕಾಣದೆ ವಿರಾಟರಾಯ ಕಂದನು ಎತ್ತಲು ಸರಿದನು ಎನೆ ರಾಣಿಯರು ಭೂಪತಿಗೆ ಭಿನ್ನವಿಸಿದರು. ಉತ್ತರೆಯ ಗುರು ಸಾರಥಿತನವನ್ನು ಅಂಗೈಸೆ ಕುರುಬಲವನ್ನು ಅನುಕರಿಸಿದನು. ಕೆಲಬಲನ ಹಾರದೆ ಮಿಗೆ ಕದನಕ್ಕೆ ಐದಿದನು ಎಂದರೆ ಒಡಲೊಳು ಕೂರಲಗು ಮುರಿದ ಅಂದದಲ್ಲಿ ಕಳವಳಿಸಿದನು, ಮನನೊಂದನು. ಅಕಟ ಕುಮಾರನು ಎತ್ತಲು ರಾಯದಳವು ಎತ್ತ ಬಂದವರು ಭೀಷ್ಮಾದಿಗಳು, ತಾನು ಇಂದು ತರಹರಿಸುವಡೆ ತಾನೇನು ಇಂದುದರನೇ ಮರುಳಲ ಮಗನು ಎನ್ನುತ್ತ ಚಿಂತಿಸಿದ. ಮಗಗೆ ಪಡಿಬಲವಾಗಿ ಬಲು ಮಂತ್ರಿಗಳನ್ನು ಅವನಿಪ ಬೀಳುಗೊಟ್ಟನು. ದುಗುಡದಿಂದ ಇರೆ ಹೊಳಲ ಕೈಸೂರೆಗಳ ಕಳಕಳದ ಮೊಗದ ಅರುಷದಲ್ಲಿ ಅಖಿಲ ದೂತಾಳಿಗಳು ಬಂದುದು. ದೂತರು, ಜಿಯಾ ಬಿನ್ನಹ, ನಗರಿಯಲ್ಲಿ ಗುಡಿಯ ಕಟ್ಟಿಸು, ಕುಮಾರಕನನು ಇದುರುಗೊಳಿಸು ಕಳುಹು. ರಾಯ ಕುವರ ಪಿತಾಮಹನು, ರಿಪುರಾಯ ಕುವರ ಕುಟಾರ, ಕೌರವರಾಯ ತಟ್ಟು ವಿಭಾಡ, ಕುರುಕುಲ ಗಜಕ್ಕೆ ಪಂಚಾಸ್ಯ, ಕರ್ಣ ಗುರು ಗಾಂಗೇಯ ಮೊದಲಾದ ಅಖಿಲ ಕೌರವರಾಯ ದಳವನು ಗೆಲಿದನು. ಉತ್ತರ ತುರುವ ಮರಳಿಸಿದ.
ಕೇಳಿ ಮಿಗೆ ಹಿಗ್ಗಿದನು. ತನು ಪುಳಕಾಳಿ ತಳಿದುದು. ಬಹಳ ಹರುಷದ ದಾಳಿಯಲಿ ಮನ ಮುಂದುಗೆಟ್ಟುದು. ಕಂಗಳು ಅರಳಿದವು. ಲಾಲಿಸುತ ಸರ್ವಾಂಗ ಹರ್ಷದೊಳು ಆಳೆ ಜನಪ ದೂತಾಳಿಗೆ ಪಸಾಯಿತವ ಇತ್ತನು. ಅವದಿರು ರಾಯನ ಓಲಗವ ಸುಲಿದರು. ಇದುರುಗೊಳ ಹೇಳು ಎನಲು ಸರ್ವಾಂಗದಲ್ಲಿ ಮಣಿಮೌಕ್ತಿಕದ ಸಿಂಗಾರದ ಸುರೇಖೆಯ ಲಲಿತ ಚಿತ್ರಾವಳಿಯ ಮುಸುಕುಗಳ ಸುದತಿಯರು ಹೊರಹೊಂಟರು. ಒಗ್ಗಿನ ಮೃದು ಮೃದಂಗದ ಕಹಳೆಗಳು ಸಂಪದದ ಸೊಂಪಿನಲ್ಲಿ ಎಸೆಯೇ ರಾಜಾಂಗನೆಯರ ಅನುವಾಯಿತು. ಆಗ ವಿರಾಟರಾಯನು ಕಂಕಭಟ್ಟನನ್ನು ಕುರಿತು, ಕಂಕ, ಕವಿದು ನೂಕುವ ಅರುಷವನು ಸಂತವಿಸಲು ಅರಿಯೆನು. ನಿನ್ನೊಡನೆ ಯವಗೆ ವಿಮಳ ದ್ಯೂತ ಕೇಳಿಗೆ ಚಿತ್ತವಾಯಿತು. ಕಂಕ: ಅವನಿಪತಿ ಕೇಳ್, ಜೂಜಿನಲ್ಲಿ ಪಾಂಡವರು ಸಿಲುಕಿದರು. ಅವರ ವಿಧಿಯನ್ನು ಭುವನದಲ್ಲಿ ಬಲ್ಲವರು ಅದಾರು? ವಿರಾಟರಾಯ: ಅವರು ರಾಜ್ಯವನ್ನು ಒಡ್ಡಿ ಸೋತವಲು ಯವಗೆ ಪಣ ಬೇರಿಲ್ಲ. ಕುಮಾರ ಅಭ್ಯುದಯ ವಿಜಯ ಶ್ರವಣ ಸುಖ ಮಿಗಲು ಹರ್ಷೋತ್ಸವ ಯಮಗೆ ಮನವಾಯಿತು. ಒಡ್ಡು ಸಾರಿಯ ನಿವಹವನು ಹೂಡು ಎನಲು ಹೂಡಿದನು. ಅವನಿಪತಿ ನಸುನಗುತ ಹಾಸಂಗಿಯನು ಹಾಯ್ಕಿದನು. ಕೇಳಿ ಸಮತಳಿಸಿತ್ತು. ವಿರಾಟರಾಯ: ಕಂಕ, ನೋಡೈ, ರಾಯತಟ್ಟಿನಲ್ಲಿ ಕಾಳಗವನು ಉತ್ತರನು ಗೆಲಿದನು. ಶೂಲಪಾಣಿಗೆ ಸೆಡೆಯದ ಅಹಿತ ಬಟಾಳಿ ಸೋತುದು. ಏನ ಹೇಳು, ದಿವಿಜ ನರರೊಳು ಕುಮಾರನನು ಹೋಲುವವರು ಉಂಟೇ? ಕಂಕಭಟ್ಟ: ಅರಿಸೇನೆ ಸೋತುದು ಉಂಟು, ಸುರಭಿವ್ರಾತ ಮರಳಿದುದು ಉಂಟು. ಗೆಲವು ಇದು ಕೌತುಕವಲೇ? ಎಮ್ಮ ಚಿತ್ತದಲ್ಲಿ ಬಗೆಯಲು ಅದ್ಭುತವು. ಮಾತು ಹೋಲುವೆ ಅಹುದು, ತಪ್ಪೇನು? ಜಗದ ವಿಖ್ಯಾತ ಸಾರಥಿ ಇರೆ ಬಳಿಕ ಕುಮಾರಗೆ ಭೀತಿಯೆಲ್ಲಿಯದು?
ಕಂಕಭಟ್ಟನ ಮಾತಿನಿಂದ ಕೆರಳಿದ ವಿರಾಟರಾಯ, ಎಲೆಮರುಳೆ ಸನ್ಯಾಸಿ, ನಿನ್ನದು ಮತ್ಸರದೊಳಗೆ ಮುಳುಗಿದ ಚಿತ್ತ. ಹೇಳು, ಆವುದು ಅದ್ಭುತವು? ಸಂದೇಹವೇ ಗೆಲುವಿನಲಿ? ಸುಕುಮಾರ ಅಳುಕುವನೇ? ಸಾರಥಿ ಬಲುಹನು ಉಳ್ಳವನೇ? ನಾರಿಯರ ಮೈಗುರುಹು ಪುರುಷರ ಚಾರು ಚಿಹ್ನವ ಕೂಡಿಕೊಂಡಿಹ ಸಾರಥಿಯ ದೆಸೆಯಿಂದ ಕುವರನು ಗೆಲಿದನು ಎಂಬುದನ್ನು ನಾನು ಇನ್ನೆವರ ಸೈರಿಸಿದೆ. ಮತ್ತಾರೊಡನೆ ಮಾತಾಡದಿರು. ಕಂಕ, ನೀ ನಿಸ್ಸಾರ ಹೃದಯನು, ನಪಂಸಕನಲ್ಲಿ ನಿರಂತರ ಪಕ್ಷ, ದುಷ್ಟಾತ್ಮ ಹೋಗು ಎಂದು ವಿರಾತ ಕತಿಗೊಂಡ. ಆಗ ಕಂಕಭಟ್ಟನು ಸಮಾಧಾನವಾಗಿ, ಅರಸ, ಕತಿಯ ಹಿಡಿಯದಿರು, ದಿಟ, ನೀನು ಅತಿಶಯವ ಬಯಸುವರೆ ಜನಸಮ್ಮತವು. ಸಾರಥಿ ಗೆಲಿದನು ಎಂದೇ ಡಂಗುರವ ಹೊಯ್ಸು, ಸುತನು ಸಾರಥಿ ಎಂದು ಸಾರಿಸು. ಇದು ವಿತತವಲ್ಲ. ತನಗೆ ಕವಲು ನಾಲಿಗೆ ಇಲ್ಲ, ಪಕ್ಷಪಾತ ಸ್ಥಿತಿಯನ್ನು ಆಡೆವು. ನಿನ್ನ ಮೋಹದ ಕಂಗಳಿಗೆ ಮಗನು ಉನ್ನತೋನ್ನತ ಸತ್ವನೆಂದೇ ಮುನ್ನ ತೋರಿತು. ಸಂಸಾರಕ ಭ್ರಮೆಗೆ ಒಲ್ಲೆಹವೇ? ಆ ಬೃಹನ್ನಳೆ ಗೆಲಿದವನು. ಇನ್ನು ಭೀಷ್ಮನು, ಕರ್ಣ, ಕೃಪ, ಗುರು ಗುರುತನುಭವರು ನಿನ್ನ ಮಗಗೆ ಅಳುಕುವರೇ ಎನ್ನಲು ಕತಿ ಬಿಗುಹೇರಿ ಹಲು ಹಲುದಿನತೆ ಕಂಗಳಲ್ಲಿ ಉರಿಯನು ಉಗುಳುತ ಬಿಗಿದು ಔಡೊತ್ತಿ ಕನಲಿ ಕನಕದ ಸಾರಿಯನು ನೆಗಹಿ ಜನಪತಿಯ ಹಣೆ ಒಡೆಯಲಿಡೆ. ಭೋಂಕೆನಲು ಜಾಜಿನ ಗಿರಿಯ ನಿರ್ಜರದ ಒಲು ಶಿರದ ಸೆರೆಯೊಡೆದು ರುಧಿರದ ಧಾರೆ ಸಿಡಿದುದು. ಅತಿಧೀರನು ಕೈಯೊಡ್ಡಿ ರಕುತದ ಧಾರೆಯನ್ನು ಕೈತುಂಬ ಹಿಡಿದು ಸೈರಿಸುತ್ತೆ ಓರೆಯ ನೋಟದಲ್ಲಿ ಸೈರಂಧ್ರಿಯನು ಕರೆಯೇ ನಾರಿ ಹರಿತಂದು ಸೈರಂಧ್ರಿ. ಅಕಟಾ, ನೊಂದನು ಕಾರುಣಿಕ ಸನ್ಯಾಸಿ ಎನ್ನುತ್ತ ವಿಕಾರಿಸದೆ ಬಹಳ ಶೋಣಿತವ ಸೆರಗಿನಲ್ಲಿ ತೋದಳು. ಮಡದಿ ಕರಪಲ್ಲವದಲ್ಲಿ ಒರೆಸಿದಳು. ಅಡಿಗಡಿಗೆ ಹಣೆಯನು ಕಪೋಲವ ತೊಡೆದು ಮುಖವನ್ನು ತೊಳೆದಳು. ಅದನ್ನು ಅವ ಕಂಡು ಬೆರಗಾಗಿ ವಿರಾಟರಾಯ ಸೈರಂಧ್ರಿಯನ್ನು ಪ್ರಶ್ನಿಸುತ್ತಾನೆ. ಏಕೆ ಕಾಮಿನಿ ರಕುತವನು ಹಿಡಿದೆ? ನಿಧಾನವನು ನುಡಿ, ಇವರು ನೊಂದರೆ ಮಿಡುಕಲೇತಕೆ ನೀನು ಎನ್ನುತ್ತಾ ದುರುಪದಿಯ ಬೆಸಗೊಂಡ. ಆಗ ಸೈರಂಧ್ರಿ, ಅರಸ ಕೇಳು, ಬದುಕಿದೆ ಈ ಮುನಿಯ ನೆತ್ತರು ಧರೆಯೊಳು ಒಕ್ಕೊಡೆ ಒಂದು ಕಣೆಯಕ್ಕೆ ಆ ಪ್ರದೇಶವನ್ನು ಒರೆಸಿ ಕಳೆವುದು ದಿಟ. ನಿನ್ನ ರಾಜ್ಯದ ಸಿರಿಯು ಉರಿದು ಹೋಹುದು. ಬೃಹನ್ನಳೆಗೆ ಏರಿಸಿದ ಬಿರುದು ಕೈಯಲ್ಲಿ ತುಂಬಿ ಶೋಣಿತವ ಪರಮಯತಿ ಕಾಯಿದನು. ವಿರಾಟರಾಯ ತನ್ನಲ್ಲಿಯೇ, ಈಕೆ ಯಾರು, ಇವರಾರು? ನಾಟ್ಯ ವ್ಯಾಕರಣ ಪಂಡಿತ ಬೃಹನ್ನಳೆಯು ಈಕೆಗೆ ಏನ್ ಅಹನು? ಕಾಲು ಕೀಳುಗಳ ಅರಿಯಬಾರದು, ನನಗೇಕೆ ಅದರ ಅರಿತ ಎಂದು ಅವಿವೇಕಿ ಇರೆ.